Hi, hello, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ 100% ರಿಸಲ್ಟ್ ಸಿಗುವಂತಹ ನ್ಯಾಚುರಲ್ ಮನೆಮದ್ದು ಬಗ್ಗೆ ತಿಳ್ಕೊಳ್ಳೋಣ. ಈ ಹೋಮ್ ರೆಮಿಡಿನ ಟ್ರೈ ಮಾಡೋದ್ರಿಂದ ಕೂದಲು ಎಷ್ಟೇ ಉದುರುತ್ತಾ ಇದ್ದರೂ ಹಾಗೆ ಎಷ್ಟೇ ತೆಳುವಾಗಿದ್ದರೂ ಈ ಹೋಮ್ ರೆಮಿಡಿನ ಅಪ್ಲೈ ಮಾಡೋದ್ರಿಂದ ಹೇರ್ ಫಾಲ್ಸ್ ಕಂಟ್ರೋಲ್ ಆಗುತ್ತೆ, ಹಾಗೆ ಹೇರ್ಸ್ ಗ್ರೋತ್ ಕೂಡ ಆಗುತ್ತೆ, ಹಾಗೆ ಸ್ಮೂತ್ ಆಗುತ್ತೆ, ಹೇರ್ಸು ಸಿಲ್ಕಿಯಾಗಿ ಕಾಣುತ್ತೆ. ತುಂಬ ಜನಕ್ಕೆ ನೆತ್ತಿಯ ಭಾಗದಲ್ಲಿ ಹೇರ್ಸ್ ಉದುರುತ್ತಾ ಇರುತ್ತೆ, ಹಾಗೆ ಹೇರ್ಸ್ ಡ್ಯಾಮೇಜ್ ಕೂಡ ಆಗಿರುತ್ತೆ. ಹೇರ್ ಫಾಲ್ ತುಂಬ ರಫ್ ಆಗಿರೋದು, ಹೇರ್ಸು ಸ್ಪ್ಲಿಟ್ ಹೇರ್ಸ್ ಆಗಿರುತ್ತೆ, ಕೂದಲು ಕಟ್ಕಟ್ಟಾಗಿ ಬೀಳ್ತಿರುತ್ತೆ, ಸ್ಕ್ಯಾಲ್ಫ್ನಲ್ಲಿ ತುಂಬ ಡ್ಯಾಂಡ್ರಫ್ ಆಗಿರುತ್ತೆ, ಈಚಿಂಗ್ ಆಗ್ತಿರುತ್ತೆ. ಇದನ್ನೆಲ್ಲ ಕಡಿಮೆ ಮಾಡುತ್ತೆ ಈ ಹೋಮ್ ರೆಮಿಡಿ. ನನಗೂ ಕೂಡ ಇಷ್ಟೆಲ್ಲ ಸಮಸ್ಯೆ ಇತ್ತು. ಈ ಹೋಮ್ ರೆಮಿಡಿನ ನಾನು ಕೂಡ ಟ್ರೈ ಮಾಡಿದೆ. ಒಂದೇ ಸಲ ಹೇರ್ ಫಾಲ್ ಆಗೋದು ಕಡಿಮೆ ಆಯಿತು. ಈ ಹೋಮ್ ರೆಮಿಡಿನ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ನಮಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ ಮೆಂತ್ಯ. ಯೂಶ್ವಲಿ ಎಲ್ಲ ಮನೆಯಲ್ಲೂ ಮೆಂತ್ಯ ಯೂಸ್ ಮಾಡೇ ಮಾಡ್ತಾರೆ. ಈ ಮೆಂತ್ಯ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ರಿಚ್ ಐರನ್ ಇರುತ್ತೆ, ಪ್ರೋಟೀನ್ ಅಂಶ ಇದೆ. ಇದೆಲ್ಲ ನಮ್ಮ ಹೇರ್ಸ್ ಗ್ರೋತ್ಗೆ ತುಂಬ ಸಹಾಯ ಮಾಡುತ್ತೆ. ಇವಾಗ 2 ಸ್ಪೂನ್ ಮೆಂತ್ಯನ ತಗೊಂಡು ಇದನ್ನು ನೀರಿನಲ್ಲಿ ನೆನೆಸ್ಬೇಕು. ಮಿನಿಮಮ್ 4 ಅವರ್ಸ್ ಆದರೂ ನೀರಲ್ಲಿ ಚೆನ್ನಾಗಿ ನೆನಿಬೇಕು. ನಾನು ಇದನ್ನು ಓವರ್ ನೈಟ್ ನೆನೆಸಿದ್ದೀನಿ. ಮಾರ್ನಿಂಗ್ ಅಷ್ಟರಲ್ಲಿ ತುಂಬ ಚೆನ್ನಾಗಿ ನೆಂದಿರುತ್ತೆ. ಈ ಮೆಂತ್ಯೆಯಲ್ಲಿ ಒಂದು ರೀತಿಯ ಕಾಂಪೌಂಡ್ ಇದೆ. ಇದು ನಮ್ಮ ಹೇರ್ಸ್ ಗ್ರೋತ್ ಆಗಲಿಕ್ಕೆ ಮತ್ತು ಇದರಲ್ಲಿ ಇರುವಂತಹ anti inflammatory, anti fungal property ನಮ್ಮ ಕೂದಲಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ. ಇವಾಗ ನೋಡಿ, ಮೆಂತ್ಯ ಎಷ್ಟು ಚೆನ್ನಾಗಿ ನೆಂದಿದೆ. ಮೆಂತ್ಯಗೆ ಹಾಕಿರುವ ನೀರು ಕೂಡ ಯೆಲ್ಲೋಯಿಶ್ ಕಲರ್ ಬಂದಿದೆ. ಈ ಮೆಂತ್ಯೆಯಲ್ಲಿರುವಂತಹ ನೀರು ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಹೇರ್ ಸ್ಪ್ಲಿಟ್ ಆಗಿದ್ದರೆ, ಹೇರ್ಸ್ ಡ್ಯಾಮೇಜ್ ಆಗಿದ್ದರೆ ಕೂಡ ಕಡಿಮೆ ಮಾಡುತ್ತೆ. ಇವಾಗ ನೋಡಿ, ಮೆಂತ್ಯ ನೀರನ್ನು ಬೇರೆ ಮಾಡ್ಕೋತಾ ಇದ್ದೀನಿ. ಈ ಮೆಂತ್ಯೆಯನ್ನು 3 ರೀತಿ ಯೂಸ್ ಮಾಡ್ಬೋದು. ಅದಕ್ಕೆ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಮೆಂತ್ಯ ನೀರು ಬೇರೆ ಮಾಡಿಕೊಂಡೆ. ಇದು ನಮ್ಮ ಹೇರ್ ಸ್ಕ್ಯಾಲ್ಫ್ಗೆ ಅಪ್ಲೈ ಮಾಡ್ಬೋದು. ಇದನ್ನು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು, ಇಲ್ಲ ಅಂದರೆ ಕಾಟನ್ ತೊಗೊಂಡು ಮೆಂತ್ಯ ನೀರಲ್ಲಿ ಡಿಪ್ ಮಾಡಿ ಕೂಡ ಅಪ್ಲೈ ಮಾಡ್ಕೋಬೋದು. ಈ ನೀರನ್ನು ಒಂದು ವೀಕ್ ಆಗೋವರೆಗೂ ಯೂಸ್ ಮಾಡ್ಬೋದು. ಅಂದರೆ ಇದನ್ನು ಫ್ರಿಜ್ನಲ್ಲಿಟ್ಟು ಯೂಸ್ ಮಾಡ್ಕೋಬೇಕು. ನೆಕ್ಸ್ಟ್ ಈ ಮೆಂತ್ಯಕಾಳನ್ನು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಬಾರ್ದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ.
ಇವಾಗ ಇದನ್ನು ಸೋಸ್ಕೋತಾ ಇದ್ದೀನಿ. ಈ ಮೆಂತ್ಯ ರಸ ಇದೆಯಲ್ಲ, ಇದು ನಮ್ಮ ಕೂದಲಿಗೆ ಕಂಡೀಷ್ನರ್ ಥರ ವರ್ಕ್ ಮಾಡುತ್ತೆ. ಹೇರ್ಸ್ನ ತುಂಬ ಸ್ಮೂತ್ ಆ್ಯಂಡ್ ಸಿಲ್ಕಿಯಾಗಿ ಮಾಡುತ್ತೆ. ಹೇರ್ಸ್ ಗ್ರೋತ್ಗೆ ತುಂಬಾ ಒಳ್ಳೆಯದು. ಈಗ ನೋಡಿ, ಸೋಸಿದ ಆಯಿತು. ನೆಕ್ಸ್ಟು ತರಿತರಿಯಾಗಿ ಗ್ರೈಂಡ್ ಮಾಡಿರೋ ಮೆಂತ್ಯಕಾಳನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ, ಪೇಸ್ಟ್ ರೆಡಿ ಆಯಿತು. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈ ಮೆಂತ್ಯ ಪೇಸ್ಟನ್ನು ಕೂದಲಿನ ಬುಡಕ್ಕೆ ಅಪ್ಲೈ ಮಾಡೋದ್ರಿಂದ ಕೂದಲಿಗೆ ಬೇಕಾಗಿರುವ ನ್ಯೂಟ್ರಿಷನ್ ಸಿಗುತ್ತೆ ಮತ್ತು ಡೆಡ್ ಸ್ಕಿನ್ ಕೂಡ ಹೋಗುತ್ತೆ. ಅಪ್ಲೈ ಮಾಡಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ.
ಪೇಸ್ಟ್ನ ಒಂದು ಬೌಲಿಗೆ ಹಾಕ್ಕೊಂಡು ನೆಕ್ಸ್ಟು 2 ಸ್ಪೂನ್ ಮೊಸರನ್ನ ಆ್ಯಡ್ ಮಾಡ್ಕೋಬೇಕು. ಮೊಸರನ್ನ ಹಾಕ್ಕೊಳ್ಳೋದ್ರಿಂದ ಕೂಡ ಹೇರ್ಸು ಸ್ಮೂತಾಗಿ ಸಿಲ್ಕಿಯಾಗಿ ಕಾಣುತ್ತೆ ಮತ್ತು ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಡ್ಯಾಂಡ್ರಫ್ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ. ಇವಾಗ 2 ಸ್ಪೂನ್ ಮೊಸರನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ 2 ಮಿನಿಟ್ ಮಿಕ್ಸ್ ಮಾಡ್ಕೋಬೇಕು.
ಈಗ ನೋಡಿ, ನೆನೆಸಿದ ಮೆಂತ್ಯ ಕಾಳಿನಿಂದ ಮೆಂತ್ಯ ನೀರು, ಮೆಂತ್ಯ ರಸ, ಮೆಂತ್ಯ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಇದನ್ನು ಅಪ್ಲೈ ಮಾಡೋಣ. ಅಪ್ಲೈ ಮಾಡೋಕ್ಕೂ ಮೊದಲು ಹೇರ್ಸ್ನ ಕೂಮ್ ಮಾಡಿರಬೇಕು, ಯಾಕಂದರೆ ಕೂದಲು ಸಿಕ್ಕಾದರೆ ನೀಟಾಗಿ ಅಪ್ಲೈ ಮಾಡೋಕ್ಕಾಗಲ್ಲ. ಹಾಗಾಗಿ ಫಸ್ಟು ಕೂಮ್ ಮಾಡ್ಕೋಬೇಕು ಹೇರ್ಸ್ನ. ಕೂಮ್ ಮಾಡಿ ಆದಮೇಲೆ ಹೇರ್ಸ್ನ ಪಾರ್ಟಿಷನ್ ಅಂದರೆ ಸ್ವಲ್ಪ ಸ್ವಲ್ಪ ಭಾಗ ಮಾಡಿ ಸ್ಕ್ಯಾಲ್ಪ್ನಿಂದ ಕೂದಲಿನ ತುದಿಯವರೆಗೆ ಅಪ್ಲೈ ಮಾಡಬೇಕು. 1 ಅವರ್ ಬಿಟ್ಟು ಯಾವುದೇ ರೀತಿಯ ಶಾಂಪು ಹಾಕದೆ ಹೇರ್ ವಾಶ್ ಮಾಡಿ. ನಂತರ ಈ ಮೆಂತ್ಯ ರಸವನ್ನು ಕಂಡೀಷ್ನರ್ ಆಗಿ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡಿ. ಈಗ ಹೇರ್ಸ್ ವಾಶ್ ಆಯಿತು. ಒಂದೇ ಸಲಿಗೆ ಹೇರ್ಸ್ ತುಂಬ ಸ್ಮೂತಾಗುತ್ತೆ.
ಮೆಂತ್ಯೆಯಲ್ಲಿರುವಂತಹ ಚಿಕ್ಕ ಚಿಕ್ಕ ಪೀಸ್ಗಳು ಕೂದಲಿಗೆ ಅಂಟ್ಕೊಂಡಿರುತ್ತೆ. ಸೊ ಹೇರ್ಸು ಡ್ರೈ ಆದಮೇಲೆ ಉದುರೋಗುತ್ತೆ, ಇಲ್ಲಾಂದರೆ ಕೂಮ್ ಮಾಡೋದ್ರಿಂದ ಕೂಡ ಉದುರೋಗುತ್ತೆ.
ಮೆಂತ್ಯ ಪ್ಯಾಕ್ನ ವಾರದಲ್ಲಿ ಒಂದು ಸಲ ಅಪ್ಲೈ ಮಾಡಿಕೊಂಡ್ರೆ ಸಾಕು. ಆದರೆ ಮೆಂತ್ಯ ನೀರನ್ನು ನೀವು ಯಾವಾಗ ತಲೆಗೆ ಸ್ನಾನ ಮಾಡ್ತೀರಾ ಆವಾಗ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡಿ. ಈ ಹೋಮ್ ರೆಮಿಡಿನ ಒಂದ್ಸಲಿ ಟ್ರೈ ಮಾಡೋದ್ರಿಂದನೇ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Subscribe ಮಾಡೋದನ್ನು ಮಾತ್ರ ಮರಿಬೇಡಿ.